ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತು.
ತೋರ್ಸು ತೋರ್ಸೋ.
ನಮ್ಮ ಸಂಸಾರ ಆನಂದ ಸಾಗರ.
ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ.
Hi friends, welcome back to my channel. ಎಲ್ಲರೂ ಕೇಳ್ತಾ ಇದ್ದೀರಿ ನೀವು ಮದುವೆ ಆಗಿರೋದು ರಿಯಲ್ಲ ಇಲ್ಲ ಫೇಕಾ ಅಂತ. ಖಂಡಿತ ನಾನು ಮದುವೆ ಆಗಿದ್ದೀನಿ, ಇದು ಯಾವುದೇ ರೀಲ್ ಅಲ್ಲ. ಸೊ ಮದುವೆದು ಫುಲ್ ವೀಡಿಯೋ ಇಲ್ಲಿದೆ ನೋಡಿ. ನಿಮ್ಮ ಆಶೀರ್ವಾದನ ಕಮೆಂಟ್ಸ್ ಮೂಲಕ ನಮಗೆ ತಿಳಿಸಿ. Thank you.
ದೇವ್ರ ಮನೆಗೆ ಹೂ ಮುಡ್ತಿ ಸುಮ್ಮನಿರ. ಚೆನ್ನಾಗಿ
ಅವನು ಹೆಂಗಾಗಿತ್ತ ಯಾಕ
ಬಿಚ್ಚು ಬಿಡೋ ಬರೀ ಮೈ ಕಣೋ. ಅಯ್ಯೋ ಖುಷಿ ಆಗ್ಬಿಡ್ತು.
ಬಾರ, ನನ್ನೇ ಹಿಡಿತಾ ಇರ್ಬೇಡ, ಬಾರ. ಏಯ್ ಏನೋ ಬರೀ ಮೈಲಾ.
ಬಲ್ಗಾಲೆ ಬಲ್ಗಾಲು ಕೂತ್ಕೊಳ್ಳಿ ಈಗ. ಏ ಯಾಕೆ ಊರಾಗ್ಲ ಮಾಡವ ನೀನು ಮದುವೆ ಬರ್ತಾರೆ. ಸುಮ್ ಸುಮ್ ದಿಢೀರ್ನ ಮದುವೆನೇ ಚೆನ್ನಾಗೈತಿ. ನೀನ್ ಮಾಡಿಸ್ಕೋಬೇಕು ಅನ್ನಿಸ್ಕೊಂಡಿದ್ದೇನೆ ಗಂಡಿಗೆ. ಹಾ ಹ್ಮ್ ಕಾಸಕ್ಕೆ ದೀಪಾವಳಿ ಹಾಕ್ಬಿಟ್ಟು ಫಸ್ಟ್ ನಿಮ್ಮ ಒಬ್ಬ ಮಾಡವ ಅವನ್ಗೂ ಕೈಗ ಕಾಲ್ಗ ಬೆನ್ಗ ಎಲ್ಲ ಖುಷಿಯಾಗ ಒಬ್ರು.
ಸೊ ಗೈಸ್, ಫೈನಲಿ ಮದುವೆ ಆದೆ. ಆ ಮದುವೆ ಹಿಂದಿನ ದಿನ ಎಲ್ಲರ ಮನೇಲೂ ಗೊತ್ತಿರುತ್ತೆ ನೀರು ಒಯ್ತಾರೆ. ಅದೇ ಥರ ನಮ್ಮ ಮನೆಯಲ್ಲೂ ಕೂಡ ನೀರು ಶಾಸ್ತ್ರ ಇಟ್ಕೊಂಡಿದ್ವಿ. ಅದು ತುಂಬ ಸಿಂಪಲ್ಲಾಗಿ ಇಟ್ಕೊಂಡಿದ್ದು, ಯಾಕಂದರೆ ಮದುವೆ ಆಗ್ತಾ ಇರೋದೇ ಸಿಂಪಲ್ಲು. ಹುಡುಗಿ ಮನೇಲೂ ನೀರು ಶಾಸ್ತ್ರ ಆಗಿರುತ್ತೆ, ಬಟ್ ಅವಳು ವೀಡಿಯೋ ಕ್ಲಿಪ್ಸ್ನ ಇಟ್ಕೊಂಡಿಲ್ಲ, ಅದಕ್ಕೋಸ್ಕರ ನಂದು ಮಾತ್ರ ಹಾಕಿದ್ದೀನಿ. ಮತ್ತು ಈ ಮದುವೆನ ಸಿಂಪಲಾಗಿ ಮನೆಯವ್ರನ್ನ ಕರ್ಕೊಂಡು ದೇವಸ್ಥಾನದಲ್ಲಿ ಆಗೋಣ ಅಂತ ಫಿಕ್ಸ್ ಆಗಿದ್ದು, ಬಟ್ ಕ್ಲೈಮ್ಯಾಕ್ಸಲ್ಲಿ ಸ್ವಲ್ಪ ಟ್ವಿಸ್ಟು ಚೇಂಜ್ ಆಗಿ ಚಿಕ್ಕ ಕನ್ವೆನ್ಷನ್ ಹಾಲ್ನ ಬುಕ್ ಮಾಡಿ ಮಾಡಿದ್ದು. ಯಾರಿಗೆಲ್ಲ ಮದುವೆಗೆ ಹೇಳಿಲ್ಲ ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ, ಯಾಕಂದರೆ ತುಂಬ ಸಿಂಪಲ್ ಆಗಿರುವಂಥ ಮ್ಯಾರೇಜ್ ಇದು. ಸೊ ನಿಮ್ಮ ಆಶೀರ್ವಾದ ಇರಬೇಕು ನಮ್ಮ ಮೇಲೆ.
ಈಗೆಲ್ಲ ಮಾಡಿಸ್ತಾರೆ. ನಾವು ಊರ್ ಬಿಡಮ್ಮ, ಮನೆ ಮನೆ ಉಯ್ಕ ಬರ್ತಾನೆ. ಬಲ್ಗಾಲಕ್ಕ
ಯವ್ವ.
ಕೂತ್ಕೊಳ್ಳ ಮನೆ ಮೇಲೆ. ಪಂಚೆ ಹಿಂಗ್ ಸಹಿತ ಕೂತ್ಕೊ, ಆಮೇಲೆ ಉಯ್ಕೊಂಬಂತು ನಮ್ ಉಯ್ಕಂದಾದ್ಮೇಲೆ ಇಲ್ಲಿಗೆ ಹಾಕ್ಬಿಡು ಪಂಚೆನ, ಆಮೇಲೆ ಉಜ್ಜಿಡಿ ಉಯ್ಕಬ, ಸರಿನಾ?
ಪಾಂಚ ಸೇತೆ ಕೂತ್ಕೋ ಜೋರಿಂದ.
ಹಾ.
ಬಾ ಮತ್ತೆ.
ಓ, ಈ ತರ ಹೋಯ್ತಾಳೆವ.
ಏಡಾಯ್ತು.
ಹಾಕ್ಬಿಡ್ತೀನಿ.
ಏನೇ
ಉಯ್ಯವ ತಣ್ಣೀರ್ ಹಾಕ್ಬಿಡ್ತೀನಿ ಅಂತ.
ಏನೇ
ಆಯ್ತಪ್ಪ, ಯಾ ಬಾತ್ ಕೈ ಉಯಿ.
ಹಿಂದೆ ನಿಂತ್ಕಲ್ಲ ನೀನು.
ನಿಂತ್ಕೋಪ ಸಾಕ ತಲೆ.
ಬೇಡ ಬಿಡ.
ಹಿಂಗೆ ಇರೋ ಚಿಲ್ಕ.
ಪೂಜೆ ಮಾಡ್ತಾರೆ.
ಅಲ್ಲೇ ಬೀಜ ಐತೆ ನೋಡಿ, ಎತ್ಕೊ.
ಬಲ ಬಲ ಬಲ.
ಬೀಳಲ್ಲ, ಬೀಜ ಐತೆ, ಎತ್ಕೊ. ಹ್ಮ್ ಬೊಕ್ಕಬೇಕು ನೀನು. ಕೊಡು ಕೈ. ಹಿಂಗಿಡ್ಕೊ, ಹಿಂಗೆ ಹಿಂಗಿಡ್ಕೊ ನೀನು, ಹಿಂಗಿಡ್ಕೊ ಹಿಂಗೆ.
ಅಕ್ಕಿ ಸೆರೆ ಚೀಲ ಈ ಸೈಡಿಗೆ ನಿಂತ್ಕೊ.
ಇರ. ಹ್ಮ್ ಹೋಗು ಬೊಕ್ಕಪ್ಪ. ಅಕ್ಕಿ ಬೀಳು, ಒದ್ರಬೇಡ ನೀನು, ಅಕ್ಕಿ ಇರ್ಬೇಕು.
ಜಾಸ್ತಿ ಒದ್ರಬೇಡ.
ಇರ, ಇನ್ನೊಂಚೂರು ಹತ್ಕೋ.
ಅಂತಕೋ.
ಹ್ಮ್ ಹಂಗೆ.
ನನಗೆ
ಹಾಕ್ತೀನಿ.
ಚೂರು ಹತ್ಕಲ್ಲ, ಅಕ್ಕಿ ಕೂತ್ಕಲ್ಲ ಈ ತಲೆ ಮೇಲೆ.
ಸಾಕು ಬಿಡು, ನೆಟ್ಟ ನಿಂತ್ಕೊಳ್ಳು. ಹ್ಮ್ ಆಯ್ತು, ಹಾಕಾಯ್ತು. ನೀರು ಹಾಕ್ತೆ ಸಸಿ?
ಗಾಡಿ ತಗೋ.
ರೇಖಾ ಹಾಕ್ದ? ಹುಸಿ ಹಾಕು. ಏನು ಒಂದು ಹಿಡಿತಕ್ಕತಾನೆ. ಅಯ್ಯೋ ಮಗನೇ, ಕೂಡಿಸ್ಬಿಟ್ಟ.
ಬಾ ಚಿಕ್ಕಪ್ಪ, ಹಾಕೋ ಚಿಕ್ಕಪ್ಪ. ಚಿಕ್ಕಪ್ಪ.
ಕಂಸಳ ಕುಟ್ಟುತ್ತೆ. ನಮಸ್ಕಾರ ಮಾಡ್ಕೊ ಆಚೆ ಕಸ ಕೊಡು. ಗಂಡ ಕಡ್ಡಿ ಎಸ್ಬಿಡು ಫಸ್ಟು ದೇವ್ರಿಗೆ. ಎರಡು ಗಡ್ಡಿ ತಕೊಂಡ್ ಎಸಬಿಡು ದೇವ್ರ ಮನೆಗೆ ಹೋಗಿ. ಹೋಗ, ಹಂಗೆ ಒದ್ರಬೇಡ.
ಬೇಕಾ?
ಹೋಗು.
ಹೆಂಗ್ಸ್ರು ಸೀರೆ ಉಟ್ಕೊಳ್ಳೋ ಹಿಡ್ಕೊತಲ್ಪ.
ಕಳಸನ.
ಸುಮ್ಮನೆ ಸರಿ. ಈ ತರ ಬೇಕಂತೆ.
ಹೋಗಪ್ಪ.
ಏನ?
ಈ ತರ ಬೇಕಂತೆ.
ನೀರ್ ತಗೊಳಕ್ ಎಲ್ಲ ಕೇಳಲ್ಲ.
ಬಾತ್ ಮಾಡೋದಲ್ಲ, ಬಾತ್ ಮಾಡೋದು, ಬೆಳಗ್ಗೆ ಬಾತ್ ಮಾಡೋದು.
ಬೆಳಗ್ಗೆ ಸಾರು ಪಾಯಸ ಈಗ ಅನ್ನ ಸಾರು ಖೀರು ಹಾಲು ಖೀರು ಮಾಡ್ಬಿಡುವ, ಅನ್ನ ಖೀರು
ಈಗ ಅನ್ನ ಸಾರು ಮಾಡ್ಬೇಕು. ಸಾಕು, ಒಂಚೂರು ಪಾಯಸ ಮಾಡ್ಬಿಟ್ಟು ಹಾಲು ಕೀರ್ ಮಾಡ್ತಾವ ಬೇಡ ಸಾರು ಸಾಕು ಇಷ್ಟೇ. ಐನೂರು ಒಂದು
ಸಾವಿರದೊಂದು ಹಾಕ್ಲ ಅತ್ತಾಗ ಕೇಳ್ತಾರಲ್ಲ ಹೆಣ್ಣವಳಲ್ವ ಅಕ್ಕ, ಐನೂರು ಅಂತ ಹಾಕೊಂಡವಳ.
ತರ ಕ್ಯಾಸ್ ಹಾಕ್ತಾರ ಬಂದೆ ಅಡಿಗೆ ಐನೂರು ಹಾಕ್ತಾರ.
ಮೆಲ್ಗೋಗಿ ಹಾಕ್ಬಿಡೋ ಕೆಳಗೆ ಹಾಕ್ಬಿಟ್ಪ ಕಾಸು ಹಾಕಿಸ್ಕೊಳ್ಳಿ. ಬರ್ತದ ಹೋಗ್ ಚಿಕ್ಕಪ್ಪ.
ಐನೂರು ಹಾಕ್ತೇನೆ.
ಬಾ ಈಗ ಈಗ ಕಾಸು. ಯಾರು
ಇಲ್ಲ ನಿಂತ್ಕೋ. ಐನೂರು ರೂಪಾಯಿ ಹಾಕ್ಬೇಕು, ಐನೂರು ರೂಪಾಯಿ ಹಾಕ್ಬೇಕಿಲ್ಲ, ಮನೆ ಒಳಗ್ ಬಿಡುದಿಲ್ಲ.
ಅರ್ಧ
ಸುಮ್ಮನಿರು.
ಮನೆಯೊಳಗೆ ಬಿಡೋದಿಲ್ಲ ನಿನ್ನ ಅತ್ತೆ ನೋಡಲಿ.
ಬಿಡುದಿಲ್ಲ.
ಏ ನಾಳೆ ಅತ್ತಿಗೆಗೆ ನಿನ್ನ ಹೆಸ್ರೇನು ಅಂತ ಕೇಳ್ಬೇಕು. ಅಲ್ಲಿ ರೂಮಲ್ಲಿ ಬಾಗಿಲು ತಡಿಬೇಕು ದಾರಿ ಆದ್ಮೇಲೆ.
ಓ ಹೌದಾ?
ಹ್ಮ್, ದಾರಿ ಆದ್ಮೇಲೆ ಒಳಗೆ ಕರ್ಕೊಯ್ತೀವಲ್ವಾ, ಅವಾಗ ತಡಿ.
ಹ್ಮ್.
ನಿನ್ ಗಂಡನ ಹೆಸ್ರೇನು ಕೇಳು, ನಿನ್ ಹೆಂಡತಿ ಹೆಸ್ರೇನು.
ಏ ಕೊಡು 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 ಅಕ್ಕೆಗೆ ಸಾವಿರದ ಕೊಡಿ ಈಗ.
ಹಾ ಅವಳು ಬಿಡುದಿಲ್ಲ.
ಇವಾಗ ಐನೂರು ರೂಪಾಯಿ ಕೊಡ್ಬೇಕು ಒಳಗ್, ಇಲ್ಲ ಅಂದ್ರೆ ನೋಯಿ ಎತ್ತಿ. ಸರಿ, ಇವಾಗ ಐನೂರು ರೂಪಾಯ.
ಎಷ್ಟು?
ಐನೂರು ಐನೂರಲ್ಲ, ಸಾವಿರದ ನೂರು ಕೊಡು.
ರೂಪಾಯಿ ನೋಡ ಅಪ್ಪಗ.
ಕೊಡ್ಬೇಕು ದೊಡ್ಡಮ್ಮ ಕೈಲಿ ಇಸ್ಕೊಬೇಡ, ನೀನೇ ಕೊಡು.
ಆಗಪ್ಪ,
ದೊಡ್ಡಮ್ಮನ ಕಲಿ ಇಸ್ಕೊಂಬಿಡ ಹಾಕು ಅಂತ.
ಒಂದ್ ರೂಪಾಯಿ ಹಾಕು ಸಾಕು.
ಕೊಡ್ಬೇಡ ಕೊಡ್ಬೇಡ, ಒಂದ್ ರೂಪಾಯಿ ಅಲ್ಲ.
ಅವನ ಕಲ್ ದೊಡ್ಡಮ್ಮನ ಕಲ್ ಹಾಕ್ಸ್ಬೇಡ, ನೀನ್ ಯಾಕು ಅಂತ.
ಕೊಡ್ಬೇಡ ಕೊಡ್ಬೇಡ, ರತ್ತಿ ಕೊಡು.
ಏ, ಒಂದ್ ರೂಪಾಯಿ ಹಾಕು ಸಾಕು.
ಬೇಡ ಬೇಡ, ರತ್ತಿ.
ಅವನ ಕಲೆ ಹಾಕ್ಸ್ಕೊ ಅಂತ ಅದಕ್ಕನ ನೋಡು ನಮ್ಮ ಅವನೇನು
ಒಂದ್ ರೂಪಾಯಿ ಹಾಕಿದ್ರ ಚಿಲ್ಡ್ರ.
ಈ ಕೊಡು, ಅಲ್ಲಲ್ಲ.
ಫಸ್ಟ್ ಸಣ್ಣ ಅನ್ಸುತ್ತೆ, ಆಮೇಲೆ ಅದ.
ಸಣ್ಣ ಅನ್ಸ್ಕೊ ಕಾಸು.
ಇವಾಗ ಒಳಗ್ ಬರ್ಬೇಕು. ಚೌಟ್ರಿ ಒಳಗ್ ಕರ್ಕೊ ಹೋಗು, ಹೀಗೆ ಮಾಡ್ಬೇಕು ಹಿಂಗೆ.
ನೀ ಕೊಡ್ಬೇಡ ದೊಡ್ಡಮ್ಮ, ಅವನೇ ಕೊಡ್ಲಿ ಅಂತಲ್ಲ.
ಸುಮ್ನಿರಪ್ಪ.
ನೀ ಕೊಡ್ಬೇಡ, ಅವನೇ ಕೊಡ್ಲಿ, ನೀ ಕೊಡ್ಬೇಡ ದೊಡ್ಡಮ್ಮ ಅಂತ ಫಸ್ಟ್ ಕಿತ್ಕೊಟ್ಬಿಟ್ಟವಳು.
ಮನೆಗೆ ಶುಕ್ರವಾರ ಮಾಡ್ಲ
ಆಯ್ತು, ಹೆಂಗ್ ಮಾಡ್ದು?
ಈಗ ಅದನ್ನೆಲ್ಲ ಆಡಿಸ್ಕೊಂಡು ಪಾಯಸ ಕಾಯಿಸಿ ಕುತ್ಕೊಂಡು ಕಾಯಿ ಪಾಯಿ ಎಲ್ಲ ಆಡಿಸ್ಕೊಂಡು
ಮಾಲೇಶ್ವರ ವಿರೂಪಾಕ್ಷರ ಅಂತದೆ ಮುಂದ್ಗಡೆ ಮಸಾಲೆ ಊಟ ಮಾಡ್ಕೊಂಡ್ ತಿಂದಿಲ್ಲ ನಾನ್ ವೆಜ್.
ಖೀರ್ ಮಾಡ ಕಡಿ ಹಪ್ಪಳ ಎಣ್ಣೆದಾಕಳ.
ಫೈನಲಿ ನೀರು ಶಾಸ್ತ್ರ ಆದಮೇಲೆ ಅದ್ರ ನಾಳೆ ಮದುವೆ ಮಂಟಪಕ್ಕೆ ಬಂದಿರುವಂಥದ್ದು ಆ ಮಿನಿ ಹಾಲ್ಗೆ. ಸೊ ಇಲ್ಲಿ ಕಂಕಣ ಕಟ್ಟಿಸ್ತಾ ಇದ್ದಾರೆ. ಇವರು ನಮ್ಮ ಮಾವ. ಕೊನೆಗೂ ನನಗೆ ಕಂಕಣ ಬಗ್ಗೆ ಕೂಡ ಬಂತು. ನಮಗೆ ಈ ಶಾಸ್ತ್ರ ಸಂಪ್ರದಾಯಗಳು ಒಂದಷ್ಟು ಗೊತ್ತಾಗಲ್ಲ. ಸೊ ನಮ್ಮ ಮಾವರೇ ಮುಂದೆ ನಿಂತು ಮಾಡಿಕೊಟ್ರು. ಮತ್ತು ವೀಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಮಂಡ್ಯ ರವೀಣ ಮತ್ತು ಬದನೆಕಾಯಿ ರಾಮಣ್ಣ ಇವರೆಲ್ಲ ತುಂಬ ಹೆಲ್ಪ್ ಮಾಡಿದ್ರು.
ಈ ಪೇಟ ಹಾಕೋದಾಗಲಿ ಇದಕ್ಕೆಲ್ಲ ನಮ್ಗೆ ಅಷ್ಟು ಗೊತ್ತಾಗಲ್ಲ. ಸೊ ಇವರು ಅಡ್ಜಸ್ಟ್ ಮಾಡಿ ಹಾಕೊಳ್ಳೋದು ಇದೆಲ್ಲ ಹೆಲ್ಪ್ ಮಾಡು, ಕೊನೆವರೆಗೂ ತುಂಬಾ ಹೆಲ್ಪ್ ಮಾಡಿದ್ರು. ಅಲ್ಲದೆ ಎಷ್ಟೋ ಜನ ಮದುವೆಗೆ ಹೇಳಿಲ್ಲ ಅಂತ ತುಂಬ ಬೈಕೊಂಡಿರ್ತಾರೆ. ದಯವಿಟ್ಟು ಹಂಗೆ ಅಂದ್ಕೊಬೇಡಿ, ಯಾಕಂದರೆ ತುಂಬ ಸಿಂಪಲ್ ಮ್ಯಾರೇಜ್ ಇದು. ನನಗೆ ಕ್ರಿಯೇಟರ್ಸು ತುಂಬ ಜನ ಗೊತ್ತು, ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ ನನಗೆ. ಸೊ ಎಲ್ರಿಗೂ ಹೇಳೋಕ್ಕಾಗಿಲ್ಲ, ಅದೊಂದು ಒಂಚೂರು ಕೊರಗಿದೆ. ಸೊ ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಂಬೇಡಿ, ನಿಮ್ಮೆಲ್ಲರೂ ಆಶೀರ್ವಾದ ಖಂಡಿತ ನನಗೆ ಬೇಕು. ಇವ್ರು ಗೊತ್ತಲ್ಲ ನಿಮಗೆ, ಚರಂಡಿ ಖ್ಯಾತಿಯ ಸುಧಾಕರ್ ಮತ್ತು ಹಾಸ್ಟೆಲ್ ಹುಡುಗರವರು ಚೇತನ್ ದುರ್ಗ, ನಮ್ಮ ಸುಮಂತ. ಸೊ ಇವಾಗ ನೋಡ್ತಾ ಇದ್ದೀರಾ ಪ್ರಿಯಾಂಕಾ ಅಂತ ನನ್ನ ಹೆಂಡತಿ, ನಾನು ಮದುವೆ ಆಗ್ತಿರುವಂಥ ಹುಡುಗಿ. ನಾನು ಮತ್ತು ಪ್ರಿಯಾಂಕಾ ಎಂಟು ವರ್ಷದಿಂದ ಲವ್ ಮಾಡ್ತಾ ಇದ್ದಿದ್ದು. ಸೊ ಫೈನಲಿ ಮದುವೆ ಆಗ್ತಾ ಇದ್ದೀವಿ. ನಾವಿಬ್ಬರು ಲವ್ ಮಾಡಿ ಸುಮಾರು ಎಂಟು ವರ್ಷ ಆಗಿದ್ದರಿಂದ ಆ ಟೈಮಲ್ಲಿ ನಾನು ಕಾಲೇಜ್ಗೆ ಹೋಗ್ತಾಯಿದ್ದೆ. ಸೊ ಆ ಟೈಮಲ್ಲಿ ಲವ್ ಆಗಿದ್ದು. ನಾನು ಈ ಸಿನಿಮಾ ಫೀಲ್ಡ್ ಆಗಲಿ ಅಥವಾ ರೀಲ್ಸ್ ಮಾಡೋದಾಗಲಿ ಮಾಡ್ತಾ ಇರಲಿಲ್ಲ. ಇನ್ನು ಮುಂದೆ ನನ್ನ ರೀಲ್ಸಲ್ಲಿ ಅಂದರೆ ನನ್ನ ಶಾರ್ಟ್ ವೀಡಿಯೋಸಲ್ಲಿ ನಮ್ಮ ಪೇರ್ ವೀಡಿಯೋಸ್ನ ನೋಡ್ತಾ ಇರ್ತೀರ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮಾಡ್ತಾ ಇರ್ತೀವಿ. ಒಳ್ಳೊಳ್ಳೆ ಕಂಟೆಂಟ್ಗಳನ್ನ, ಒಳ್ಳೊಳ್ಳೆ ಸಂದೇಶಗಳನ್ನ, ಒಳ್ಳೊಳ್ಳೆ ಫನ್ನಿ ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತೀವಿ. ಕರ್ನಾಟಕದ ಜನತೆ ಅಂದರೆ ನಮ್ಮ ಕನ್ನಡ ಜನತೆ ನಮಗೆ ಸಪೋರ್ಟ್ ಮಾಡಬೇಕು. ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಸದಾ ಇರಬೇಕು ಅಂತ ಕೇಳ್ಕೊತೀನಿ. ಮತ್ತು ಕಮೆಂಟ್ಸಲ್ಲಿ ತುಂಬ ಜನ ಕೇಳ್ತಾ ಇರ್ತೀರ, ಇನ್ಸ್ಟಾದಲ್ಲಾಗಲಿ ಫೇಸ್ಬುಕ್ಕಲ್ಲಾಗಲಿ ಯೂಟ್ಯೂಬು ಶಾರ್ಟ್ ಫಿಲಮ್ಸಲ್ಲೆಲ್ಲ ಕಮೆಂಟ್ಸ್ ಹಾಕ್ತಾ ಇರ್ತೀರ, ನಿಮ್ಮದು ಯಾವ ಊರು, ಎಲ್ಲಿರೋದು ಅಂತ. ಸೊ ನಾನಿರೋದು ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು ಬನ್ನೂರು ಹೋಬಳಿ ಅರವಟ್ಟಿಗೆ ಕೊಪ್ಪಲು ಗ್ರಾಮ. ಇದು ನನ್ನೂರು, ನಾನು ಹುಟ್ಟಿದಂಥ ಊರು. ನಾನು ಮದುವೆ ಆಗ್ತಾರೋ ಹುಡುಗಿ ಅಂದರೆ ನನ್ನ ಹೆಂಡತಿ ಪ್ರಿಯಾಂಕಾ. ಇವ್ರದ್ದು ಪಕ್ಕದೂರು ಕೊಡಗಳಿ ಅಂತ.
ಎಷ್ಟೊತ್ತಂಜನ್? ಏಯ್, ಎಲ್ಲಿದ್ಯೋ? ಏಯ್, ಬಾರಲ್ಲಿ.
ಈ ಗೆಟಪ್ಪಲ್ಲಿ ಇದೇ ಫಸ್ಟು ಅನಿಸುತ್ತೆ ಎಲ್ಲ ಕನ್ನಡ ಜನತೆ ನೋಡ್ತಾ ಇರೋದು ಅಂದರೆ ವೀಡಿಯೋಸಲ್ಲಿ. ಯಾಕಂದರೆ ನಾನು ಯಾವಾಗಲೂ ಇಷ್ಟು ಗಡ್ಡ ಯಾವಾಗಲೂ ತೆಗ್ದಿಲ್ಲ. ಇವಾಗ ಪ್ರಿಯಾಂಕನ್ನ ಅಂದರೆ ಮದುವೆ ಹುಡುಗಿನ ಹಸಮನೆಗೆ ಅವರ ಮಾವ ಕರ್ಕೊಂಬರ್ತಾ ಇರೋದು. ಮೊದಲು ಹಸಮಣೆ ಸುತ್ತ ಮದುವೆ ಹುಡುಗ ಅಂದರೆ ನಾನು ಮೂರು ಸುತ್ತ ಹಾಕಬೇಕು. ನಂತರ ಹುಡುಗಿ ನನ್ನ ಹೆಂಡತಿ ಪ್ರಿಯಾಂಕಾ ನನ್ನ ಸುತ್ತ ಮೂರು ಸುತ್ತನ್ನ ಹಾಕಬೇಕು. ಇದು ಶಾಸ್ತ್ರ ಸಂಪ್ರದಾಯ. ಇದ್ರ ಬಗ್ಗೆ ಅಷ್ಟಾಗಿ ನಮಗೆ ಗೊತ್ತಿಲ್ಲ. ಸೊ ಪೂಜಾರಿಗಳು, ಅರ್ಚಕರು ಹೇಳ್ದಂಗೆ ನಾವು ಮಾಡ್ತಾಯಿದ್ವಿ. ಮತ್ತು ಹುಡುಗಿ ತಲೆ ಮೇಲೆ ಹುಡುಗ, ಹುಡುಗನ ತಲೆ ಮೇಲೆ ಹುಡುಗಿ, ಈ ಅಕ್ಕಿ ಎಳ್ಳು ಇದೆಲ್ಲ ಹಾಕುವಂಥದ್ದು ಇದು ಕೂಡ ಸಂಪ್ರದಾಯ. ಪೂಜಾರಿಯವರು ಕೂಡ ತುಂಬ ಚೆನ್ನಾಗಿ ನ ಮದುವೆನ ನಡೆಸ್ಕೊಟ್ರು. ಮತ್ತು ತುಂಬ ಜನ ನೋಡಿರ್ತೀರ, ಅಮೃತಾಂಜನ್ ಖ್ಯಾತಿಯ ಕಾರ್ತಿಕ್ ರೂವಾರಿ ರೆಡ್ಡಿ, ಅಭಿಲಾಷ್ ಮತ್ತು ನಮ್ಮ ಕಲಾಕಾರ್ ಡಿ ಒ ಪಿ ಚಂದ್ರು ಅವ್ರು ಕೂಡ ಬಂದಿದ್ದರು. ಕಲಾಕಾರ್ ಪಾರ್ಟ್ ಟೂನ ಕೂಡ ಮಾಡಿದ್ದೀವಿ. ಇವರೇ ಪ್ರೊಡ್ಯೂಸ್ ಮತ್ತು ಕ್ಯಾಮ್ರಾ ವರ್ಕೆಲ್ಲ ಮಾಡಿರೋದು. ಸೊ ತಾಲಿ ಕಟ್ಟಕ್ಕೆ ಮುಂಚೆ ಒಂದಷ್ಟು ಜನ ಹಾಲು ಒಯ್ಯೋದನ್ನ ಮಾಡ್ತಾರೆ. ಇವಾಗ ಧಾರೆ ಒಯ್ತಾರುವಂಥವ್ರು ಪ್ರಿಯಾಂಕ್ ಅವರ ಅಪ್ಪ ಅಮ್ಮ, ಅಂದರೆ ಮದುವೆ ಹುಡುಗಿಯ ಅಪ್ಪ ಅಮ್ಮ ಧಾರೆ ಒಯ್ತಾರುವಂಥದ್ದು. ಇಲ್ಲಿ ನೋಡ್ತಾ ಇದ್ದೀರಾ, ನಾನ್ ವೆಜ್ ಫುಡ್ಡಲ್ಲಿ ಫೇಮಸ್ ಆಗಿರುವಂಥ ಪ್ರಭು ಶೆಟ್ಟಿ ಮತ್ತು ರವಿ ನಟನ ಮಂಡ್ಯ. ಇವಾಗ ಹಾಲು ಒಯ್ತಿರುವಂಥವ್ರು ನಮ್ಮ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ. ಇವರು ನಮ್ಮ ಅಮ್ಮನ ತಂಗಿ ಮತ್ತು ನಮ್ಮ ರಿಲೇಟಿವ್ಸಲ್ಲಿ ಇವರು ತುಂಬ ಕ್ಲೋಸೆಸ್ಟ್. ಮದುವೆ ಚೌಟ್ರಿಯಿಂದ ಹಿಡಿದು ಎಲ್ಲ ವ್ಯವಸ್ಥೆನ ಮಾಡಿಕೊಟ್ಟಿದ್ದು ಅಂದರೆ ಇವರು ಮತ್ತು ಇವರ ಮಗ ನಮ್ಮ ನನ್ನ ತಮ್ಮ ಆಗಬೇಕು ಸಂಜು ಅಂತ. ಇವಾಗ ಹಾಲಾಕಕ್ಕೆ ಬರ್ತಿರೋಂಥವ್ರು ನಮ್ಮ ವೈಫ್ ಪ್ರಿಯಾಂಕ್ ಅವರ ಕಡೆಯವರು, ಅವರ ಮಾವ. ಮತ್ತು ಇವರು ನಮ್ಮ ಅತ್ತೆ ಮಾವ, ಅಂದರೆ ನಮ್ಮ ಅಮ್ಮಂಗೆ ಅಣ್ಣ, ಸ್ವಂತ ಅಣ್ಣ. ಫ್ರೆಂಡ್ಸ್, ಇವಾಗ ಹಾಲು ಒಯ್ತಿರುವಂಥವ್ರು ನಮ್ಮ ಅಮ್ಮ. ಇವರೇ ನಮ್ಮಮ್ಮ. ವಿಡಿಯೋದಲ್ಲಿ ಯಾವತ್ತೂ ನೋಡಿಲ್ಲ, ನೋಡ್ಕೊಳ್ಳಿ, ಇವರೇ ನಮ್ಮ ಅಮ್ಮ. ಇವ್ರು ಬಂದು ನಮ್ಮ ಅಜ್ಜಿ, ಅಂದರೆ ನಮ್ಮಪ್ಪನ ಕಡೆಯವರು. ಇವರಿಬ್ರು ಅಂದರೆ ನನ್ನ ಸ್ವಂತ ಅಕ್ಕ ಮತ್ತು ನನ್ನ ತಮ್ಮ, ಸ್ವಂತ ತಮ್ಮ ರೇಖಾ ಮತ್ತು ಗುರು ಅಂತ. ಇವರು ನಮ್ಮ ಅಣ್ಣ ಮಹಾದೇವ್ ಅಂತೇಳಿ, ಮತ್ತು ಇವರು ಇಂದ್ರ ದೊಡ್ಡಮ್ಮ, ನಮ್ಮ ದೊಡ್ಡಮ್ಮ. ಇವರು ನಮ್ಮ ಅಣ್ಣ ಮತ್ತು ಅತ್ತಿಗೆ, ಅಂದರೆ ನಮ್ಮ ಅಪ್ಪನ ತಮ್ಮನ ಮಕ್ಕಳು, ನಮ್ಮ ಅಣ್ಣ ಮತ್ತು ಅತ್ತಿಗೆ. ಇವರು ಕೂಡ ನಮ್ಮ ಅಮ್ಮನ ತಮ್ಮ ಗೋಪಿ ಅಂತೇಳಿ, ನಮ್ಮ ಮಾವ, ನಮ್ಮ ಮಾವ ಮತ್ತು ನಮ್ಮ ಅತ್ತೆ. ಇವರು ಕುಮಾರ್ ಮಾವ ಅಂತೇಳಿ, ನಮ್ಮ ಮಾವ ಮತ್ತು ನಮ್ಮ ಚಿಕ್ಕಮ್ಮ. ಸೊ ಇವಾಗ ಮುಹೂರ್ತದ ಟೈಮು. ಸೊ ಹಾಲು ಇದನ್ನು ನಿಲ್ಲಿಸಿ ನಂತರ ತಾಲಿ ಕಟ್ಟಿಸಿ ಮತ್ತೆ ಧಾರೆ ಎರೆಯೋದನ್ನು ಮಾಡ್ತಾರೆ. ಸೊ ಇವಾಗ ಮುಹೂರ್ತದ ಟೈಮ್ ಆಗಿರೋದ್ರಿಂದ ಇದನ್ನು ಸ್ಟಾಪ್ ಮಾಡಿ ತಾಲಿಗೆ ಪೂಜೆ ಮಾಡಿಸ್ತಾ ಇರ್ತಾರೆ. ಸೊ ನಾವು ಲವ್ ಮಾಡಿದ್ಮೇಲೆ ಈ ದಿನಕ್ಕೋಸ್ಕರ ತುಂಬ ದಿನ ವೆಯ್ಟ್ ಮಾಡ್ತಾಯಿದ್ವಿ. ಮನೆಯವ್ರನ್ನ ಒಪ್ಪಿಸಿ ತುಂಬ ಕಷ್ಟಪಟ್ಟು ಮನೆಯವ್ರ ಜೊತೆ ಮಾತಾಡಿ ಎಲ್ಲ ಒಪ್ಪಿಸಿ ಮದುವೆ ಆಗ್ತಾ ಇರೋದು. ಸೊ ತುಂಬ ಎಕ್ಸೈಟ್ಮೆಂಟ್ ಇತ್ತು. ನನ್ನಿಂದ ನಿಮಗೆಲ್ಲ ಒಂದು ಕಿವಿ ಮಾತೇನೆಂದರೆ, ನೀವೆಷ್ಟೇ ಲವ್ ಮಾಡಿದ್ರೂ ಮನೆಯವ್ರ ಮುಂದೆ ಆ ಪ್ರೀತಿ ತುಂಬ ಚಿಕ್ಕದು. ಸೊ ಅಪ್ಪ ಅಮ್ಮನ ಒಪ್ಪಿಸಿ ಮದುವೆಯಾಗಿ ಯಾರು ಬೇರೆ ನಿರ್ಧಾರಗಳನ್ನ ತಗೊಬೇಡಿ, ಯಾಕಂದರೆ ಅವರು ತುಂಬ ಕಷ್ಟಪಟ್ಟು ಸಾಕಿರ್ತಾರೆ. ಸೊ ಅದೇ ಉದ್ದೇಶ ಇಟ್ಕೊಂಡು ನಾವು ಮನೆಯವ್ರನ್ನ ಒಪ್ಸಿನೇ ಮದುವೆ ಆಗ್ತಾ ಇರೋದು.
ಸುಪ್ರೀತ್ ಮುಂದಕ್ಕೆ ಕಿರ್ಚಕ್ಕಾಗಲ್ಲ, ಒಂದ್ಸತಿ ಕಿರ್ಚ್ಬಿಡಲ್ಲ. ಅಷ್ಟೇ ಅಷ್ಟೇ, ಇನ್ನು ಕಿರ್ಚೋದು ಗಿರ್ಚೋದೆಲ್ಲ ಮುಗೀತು ಸುಪ್ರೀತ್.
ಸೊ ಫ್ರೆಂಡ್ಸ್, ಫೈನಲಿ ಮದುವೆ ಆದೆ. ಕರ್ನಾಟಕ ಜನತೆ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಸೊ ಮತ್ತೆ ಇವಾಗ ಅಂದರೆ ಹಾಲು ಉಯ್ಯೋ ಕಾರ್ಯಕ್ರಮ ಶುರುವಾಗುತ್ತೆ. ತುಂಬ ಜನ ಮದುವೆಗೆ ಬಂದಿದ್ದೀರಿ, ಆಶೀರ್ವಾದ ಮಾಡಿದ್ರಿ. ಎಷ್ಟೋ ಜನಕ್ಕೆ ಮದುವೆಗೆ ಹೇಳಿಲ್ಲ, ಯಾಕಂದರೆ ನಾನು ಮೊದಲೇ ಹೇಳ್ದಂಗೆ ಇದು ತುಂಬ ಸಿಂಪಲ್ ಮ್ಯಾರೇಜು. ಸೊ ದಯವಿಟ್ಟು ಯಾರು ಬೇಜಾರಾಗಬೇಡಿ. ಇದು ಒಂದು ಸರಳ ವಿವಾಹ. ಇದನ್ನು ದೇವಸ್ಥಾನದಲ್ಲಿ ಆಗಬೇಕು ಅಂತ ಪ್ಲಾನ್ ಇತ್ತು. ಕೊನೆ ಮೂಮೆಂಟಲ್ಲಿ ಮಿನಿ ಹಾಲ್ ಥರ ಏನೋ ಪ್ಲಾನ್ ಮಾಡಿ ಒಂದು ನೂರೈವತ್ತು ಇನ್ನೂರು ಜನ ಥರ ಏನೋ ಪ್ಲಾನ್ ಮಾಡಿ ಮಾಡಿದ್ದು. ಸೊ ಎಲ್ಲ ಕ್ರಿಯೇಟರ್ಸ್ಗೆ ಹೇಳೋಕ್ಕಾಗಿಲ್ಲ, ಯಾಕಂದರೆ ನನ್ನ ಲೈಫಲ್ಲಿ ಅಂದರೆ ನನ್ನ ಈ ಜರ್ನೀಲಿ, ಸಿನಿಮಾ ಅನ್ನೋ ಒಂದು ಜರ್ನೀಲಿ ತುಂಬ ಜನ ಸಪೋರ್ಟ್ ಮಾಡಿದ್ದೀರಾ. ಕ್ರಿಯೇಟರ್ಸ್ ಅಂತೂ ಸಖತ್ ಸಪೋರ್ಟ್ ಮಾಡಿದ್ದೀರಾ. ಬಟ್ ಎಲ್ರಿಗೂ ಇನ್ವೈಟ್ ಮಾಡೋಕ್ಕಾಗಲಿಲ್ಲ ಮದುವೆಗೆ, ತುಂಬ ಬೇಜಾರಿದೆ. ಸೊ ಖಂಡಿತ ನಿಮಗೊಂದು ಮುಂದೆ ಒಂದೊಳ್ಳೆ ಪಾರ್ಟಿ ಇಟ್ಕೊತೀನಿ, ನಾನು ನಿಮಗೆಲ್ಲ ಹೇಳ್ತೀನಿ. ಸೊ ದಯವಿಟ್ಟು ಯಾರು ಬೇಜಾರಾಗಬೇಡಿ. ನಿಮ್ಮ ಮೇಲೆ ನನಗೆ ತುಂಬ ಗೌರವ ಇದೆ, ಯಾಕಂದರೆ ನೀವು ಅಷ್ಟು ಸಪೋರ್ಟ್ ಮಾಡಿದ್ದೀರ ನನಗೆ. ನೀವು ಸಪೋರ್ಟ್ ಮಾಡಿಲ್ಲ ಅಂದರೆ ಇಷ್ಟು ಮುಂದುವರಿಯೋಕ್ಕೆ ಆಗ್ತಾಯಿರಲಿಲ್ಲ ಈ ಫೀಲ್ಡಲ್ಲಿ. ಸೊ ತುಂಬ ಸಪೋರ್ಟ್ ಮಾಡಿದ್ದೀರಾ. Thank you so much, love you all creators. ಮತ್ತು ಯಾರಿಗೆಲ್ಲ ಹೇಳಿದೆ ಮದುವೆಗೆ ತುಂಬ ಜನ ಬಂದಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ, ಅಂದರೆ ಆಶೀರ್ವಾದ ಮಾಡಿದ್ದೀರಾ. Thank you so much. ಇವಾಗ ನೀವು ನೋಡ್ತಾ ಇದ್ದೀರಾ ನಮ್ಮ ಟೀಮ್, ಅಂದರೆ ನಮ್ಮ ಶಾರ್ಟ್ ಫಿಲ್ಮ್ ಟೀಮ್ ಇದು. ನಮ್ಮ ಕಾರ್ತಿಕ್, ಸುಧಾಕರ್, ಬಾಲ, ಅಂಜನ್, ಕಿರಣ್ ಸರ್ ಇವರೆಲ್ಲ ಇದ್ದಾರೆ. ಇವಾಗ ನೋಡ್ತಾ ಇದ್ದೀರಾ, ನಾನು ಶಾರ್ಟ್ ಫಿಲಮ್ಸ್ ಮತ್ತು ವೆಬ್ ಸೀರೀಸಲ್ಲಿ ಅಭಿವೃದ್ಧಿ ಹೊಂದೋಕ್ಕೆ ಇವರು ತುಂಬ ಕಾರಣರಾದಂಥವ್ರು ಈ ಟೀಮು. ನಮ್ಮ ಕಾರ್ತಿಕ್ ರೆಡ್ಡಿಯವರು ಡೈರೆಕ್ಷನ್ ಕಲಿಸ್ಕೊಂಡಂಥವ್ರು, ನಮ್ಮ ಕಿರಣ್ ಸರ್ ಅವರು ತುಂಬ ದೊಡ್ಡ ವ್ಯಕ್ತಿ, ತುಂಬ ಒಳ್ಳೆಯ ವ್ಯಕ್ತಿ. ಮತ್ತು ನಮ್ಮ ಬಾಲ ಮತ್ತು ನಮ್ಮ ಅಂಜನ್ನು ಯಾವಾಗಲೂ ಜೊತೇಲಿರ್ತಾರೆ. ಯಾವುದೇ ಕೆಲಸ ಆದರೂ ನಮ್ಮನೆ ಕೆಲಸ ಅಂತ ಮಾಡ್ಕೊಂಡು ಹೋಗ್ತಾರೆ ಅವರು. ಮದುವೆ ಪ್ರಾರಂಭದಿಂದ ಮುಗಿಯೋವರೆಗೂ ಜೊತೇಲಿದ್ದು ತುಂಬ ಹೆಲ್ಪ್ ಮಾಡಿದ್ರು. ಈ ಬಜಾರ್ ಬಾಲ ಅವ್ರದ್ದು ಓಪನ್ ದೋಸೆ ಟೂ ಅಂತ ರಿಲೀಸ್ ಆಗಿದೆ ಶಾರ್ಟ್ ಫಿಲಮ್, ದಯವಿಟ್ಟು ಹೋಗಿ ನೋಡಿ. ಇವರು ನಮ್ಮ ಅಕ್ಕ ಭಾವ, ಅಂದರೆ ನಮ್ಮ ರೀಲ್ಸಲ್ಲೇ ಪರಿಚಯ ಆದವರು, ಸ್ವಂತ ಅಕ್ಕ ಭಾವ ಥರನೇ ಅಷ್ಟೇ ಪ್ರೀತಿ ಮಾಡ್ತಾರೆ. ಎಲ್ಲ ಫಂಕ್ಷನ್ಗಳಿಗೆ ಕರೀತಾರೆ, ನಾವು ಕೂಡ ಕರಿತೀನಿ. ತುಂಬ ಸಪೋರ್ಟಿವ್ ಆಗಿದ್ದಾರೆ, ತುಂಬ ಪ್ರೀತಿ ಇಟ್ಕೊಂಡಿದ್ದಾರೆ ನನ್ನ ಮೇಲೆ. ಸೊ ಅದೇ ಪ್ರೀತಿ ನನಗೂ ಕೂಡ ಅವ್ರ ಮೇಲೆ ಇದೆ. ಇವ್ರು ನಿಮಗೆಲ್ಲ ಗೊತ್ತಿರೋ ಹಂಗೆ comedy Kiladi second season winner Madenur Manu ಅವರು. ಇವರು ನನಗೆ ಸ್ವಂತ ಅಣ್ಣ ಇದ್ದಂಗೆ. ಇವ್ರು ಕೂಡ ಎಲ್ಲೇ ಹೋದ್ರೂ ನನ್ನ ಅಣ್ಣ ಅಂತಲೇ ಹೇಳ್ಕೊಂತ ತುಂಬ ಸಪೋರ್ಟ್ ಮಾಡ್ತಾರೆ. ಈ ಮದುವೆಗೆ ಇವರೆಲ್ಲ ಬಂದು ವಿಶ್ ಮಾಡಿದ್ದು ನನಗೆ ತುಂಬ ಖುಷಿ ಆಯಿತು. ಅಲ್ಲದೆ ಮದುವೆಗೆ ತುಂಬ ಜನ ಕ್ರಿಯೇಟರ್ಸ್ ಬಂದಿದ್ರು. ನಮ್ಮ ಕಲಾಕರ್ ಟು ಹೀರೋಯಿನ್ ಶಿಲ್ಪಾ ಗೌಡ, ದೀಪಕ್, ಕಾರ್ತಿಕ್ ಅಣ್ಣ, ಮಂಡ್ಯ ಕೆಂಪಣ್ಣ, ಚೇತು ಅಣ್ಣ, ರವಿ ನಟರಾಜ್, ಬದನೆಕಾಯಿ ರಮಣ್ಣ, ರವಿ ಮಂಡ್ಯ, ಪ್ರಕಾಶ್, ಪ್ರಭು ಶೆಟ್ಟಿ ಅವರು ಮತ್ತು ಶಶಿ ಅವರು ತುಂಬ ಜನ ಬಂದಿದ್ದರು. ಎಷ್ಟೋ ಜನ ಕ್ಯಾಮ್ರಾಗೆ ಕಾಣಿಸ್ಕೊಂಡಿಲ್ಲ. ಮತ್ತು ತುಂಬ ಜನಕ್ಕೆ ಮದುವೆಗೆ ಹೇಳೋಕ್ಕಾಗಿಲ್ಲ.
ಎಷ್ಟೋ ಜನ ಕ್ಲೋಸೆಸ್ಟು ಕ್ರಿಯೇಟರ್ಸು ನನಗೆ ತುಂಬ ಜನ ಸಪೋರ್ಟ್ ಮಾಡಿರುವಂಥವ್ರು ಇದ್ದಾರೆ, ಹೇಳೋಕ್ಕಾಗಿಲ್ಲ. ಸೊ ನಿಮ್ಮ ಮೊದಲೇ ವೀಡಿಯೋದಲ್ಲೇ ಹೇಳಿದ್ದೀನಿ, ತುಂಬ ಅರ್ಜೆಂಟಲ್ಲಿ ಫಿಕ್ಸ್ ಆಗಿದ್ದಂಥ ಒಂದು ಮದುವೆ, ಸಡನ್ಲಿ ಫಿಕ್ಸ್ ಆಗಿದ್ದಂಥ ಒಂದು ಮದುವೆ. ಸೊ ಹಾಗಾಗಿ ಹೇಳೋಕ್ಕಾಗಿಲ್ಲ. ಇಲ್ಲಿ ಕೂಡ ಒಂದಷ್ಟು ಕ್ರಿಯೇಟರ್ಸ್ ಇದ್ದಾರೆ. ಅಂದರೆ ನಮ್ಮ ರಿಸೆಪ್ಷನ್ ಆಗೋಕ್ಕೆ ಮುಂಚೆ ನಾವು ರೆಡಿ ಆಗೋಕ್ಕೆ ಹೋಗಿದ್ದಾಗ ಇಲ್ಲಿ ಇದ್ದಂಥವ್ರು, ಅಂದರೆ ನಾನು ರೆಡಿಯಾಗಿ ಬಂದಿದ್ದೀನಿ, ಹುಡುಗಿ ಗೊತ್ತಲ್ಲ ರೆಡಿ ಆಗೋದು ಹೆಂಗಿದ್ರು ಲೇಟೇನೆ. ಸೊ ಹುಡುಗಿ ರೆಡಿ ಆಗೋಕ್ಕೆ ಮುಂಚೆ ಇಲ್ಲಿ ಕ್ರಿಯೇಟರ್ಸ್ ಜೊತೆ ನಾನು ಇದ್ದಂಥದ್ದು.
ಚಿನ್ನದ ಅರಮನೆಯ ಚಿನ್ನ ನೀನು.
ಸೊ ಇವರೆಲ್ಲ ನೀವು ನೋಡಿರ್ತೀರ, ಪ್ರಭು ಶೆಟ್ಟಿ ಅಂತೇಳಿ ಒಂದೊಳ್ಳೆ ಗಿಫ್ಟ್ನ ಮಾಡಿದ್ರು, ತುಂಬ ಖುಷಿ ಆಯಿತು. ಆದರೆ ನಮ್ಮ ಮಂಡ್ಯ ರವಿ ಅವ್ರ ಗಿಫ್ಟ್ ನೋಡಿ ನಮಗೆ ತಡ್ಕೊಳಕ್ಕಾಗಲಿಲ್ಲ. ಯಾಕಂದರೆ ಆ ಗಿಫ್ಟ್ ಏನಂತ ನೀವೇ ಒಂಚೂರು ನೋಡಿ. ಬೇಡ ಅಂದ್ರೂ ಸ್ಟೇಜ್ ಮೇಲೇ ಓಪನ್ ಮಾಡಿಸಿದ್ರು. ಸೊ ಓಪನ್ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ಗಿಫ್ಟು ಕೊಡ್ಬೋದು ಅಂತ ಇವತ್ತೇ ನನಗೆ ಅನಿಸಿದ್ದು. ಈ ವಿಡಿಯೋ ಸಿಕ್ಸ್ ಮಿಲಿಯನ್ ಕೂಡ ರೀಚ್ ಆಗಿಬಿಟ್ಟಿದೆ. ಸೊ ಏನು ಗಿಫ್ಟ್ ನೀವೇ ನೋಡಿ. ಸೊ ಹಿಂಗೆ ತುಂಬ ಜನ ಕ್ರಿಯೇಟರ್ಸ್ ಬಂದಿದ್ರು ಮದುವೆಗೆ, ಬಂದು ವಿಶ್ ಮಾಡಿದರು. ಇವಾಗ ನೋಡ್ತಾ ಇದ್ದೀರಾ ನೀವು ದಚ್ಚು ಬ್ರೋ ಮತ್ತು ವಿನಯ್ ಬ್ರೋ ಅವ್ರನ್ನ, ಇವ್ರು ಕೂಡ ಬಂದು ಮದುವೆಗೆ ವಿಶ್ ಮಾಡಿದ್ರು. ಇವರು ಕಾವ್ಯ ಮತ್ತು ಸ್ನೇಹ, ಜಾನು, ರುಕ್ಮಿಣಿ, ಲೀಲಾ ಮತ್ತೆ ನಿವಿ, ಇವ್ರು ಬಂದು ನಮ್ಮೂರಿನ ಫ್ರೆಂಡ್ಸು, ನಮ್ಮ ರಿಲೇಟಿವ್ಸೇ. ಮೇಘನ ಮತ್ತೆ ರಕ್ಷಿತ್ ನಮ್ಮ ಕಲಾಕಾರ ಟೂಲಿ ಒಂದು ಪಾತ್ರ ಮಾಡಿದ್ದಾರೆ. ಶ್ರುತಿ ಮಂಜುನಾಥ್ ಅವರು ನಮ್ಮ ಅಕ್ಕ ಮತ್ತೆ ನಮ್ಮ ಭಾವ, ನಮ್ಮ ಮಾವ ಮತ್ತೆ ನಮ್ಮ ಭಾವ, ಪ್ರಕಾಶ, ಅಕ್ಷಿತಾ, ಹೇಮಂತ, ಶಿಲ್ಪಯುಕ್ತ, ಬಜಾರ್ ಬಾಲ, ಇವರೆಲ್ಲ ನಮ್ಮ ಪ್ರಿಯಾಂಕಾ ಕುಟುಂಬದವರು. ಅಶ್ವಿನಿ ಮತ್ತೆ ಯುಕ್ತ, ರಾಜೇಶ್, ಆಕಾಶ್, ವಿಶ್ವಾಸ್, ಇವರೆಲ್ಲ ಬಂದು ನಮ್ಮ ಫ್ಯಾಮಿಲಿ ರಿಲೇಟಿವ್ಸು. ನಮ್ಮ ಹುಡುಗ ಸಂತೋಷ್ ಶೀಘ್ರದಲ್ಲಿ ಇವನ್ ಮದುವೆ ಕೂಡ ಇದೆ. ಇವರು ನಮ್ಮ ಅಕ್ಕ ಮತ್ತೆ ನಮ್ಮ ಅಕ್ಕನ ಮಕ್ಕಳು. ಇವ್ರು ಬಂದು ನಮ್ಮ ದೊಡ್ಡಮ್ಮ. ಇವರೆಲ್ಲ ನಮ್ಮ ಮಂಡ್ಯ ಟೀಮು, ನಿಮಗೆ ಗೊತ್ತಲ್ಲ ಕ್ರಿಯೇಟರ್ಸು, ನಮ್ಮ ಅಭಿಜಗ್ಗೇಶ್, ಸುಮಂತ, ಚತುರ್ ಭಟ್ಟಣ್ಣ, ಅನುಕಿರಣ್, ಸತೀಶ್ ಅವರು ಮತ್ತೆ ಮಧು ಅವರು. ಇವ್ರು ಬಂದು ನಮ್ಮ ಪ್ರಿಯಾಂಕಾ ಫ್ಯಾಮಿಲಿಯವರು. ನಮ್ಮ ಮಂಡ್ಯ ಕೆಂಪಣ್ಣವರು ಅವಾಗವಾಗ ತರಲೆ ಮಾಡ್ತಾ ಇರ್ತಾರೆ, ನಾವು ಅಡ್ಜಸ್ಟ್ ಮಾಡ್ಕೊಬೇಕಷ್ಟೇ. ಸೊ ಗೈಸ್, ಮತ್ತು ಇವಾಗ ನೋಡ್ತಾ ಇರೋರು ನಮ್ಮ ಫ್ಯಾಮಿಲಿಯವರು, ನಮ್ಮ ಅತ್ತೆ, ಮಾವ, ದೊಡ್ಡಪ್ಪ, ದೊಡ್ಡಮ್ಮ, ಅಕ್ಕ, ಈ ಥರ. ಮತ್ತು ಪ್ರಿಯಾಂಕಾ ಫ್ಯಾಮಿಲಿಯವರು ಕೂಡ ಇದ್ದಾರೆ. ಇವ್ರು ಬಂದು ನಮ್ಮ ಅತ್ತೆ ಮಾವ ಮತ್ತು ನಮ್ಮ ಅತ್ತೆ ಮಕ್ಕಳು. ನಾನು ಮದುವೆ ಆಗೋಕ್ಕೆ ಮುಂಚೆ ಇವ್ರ ಮನೆಯಲ್ಲಿ ಸ್ಟೇ ಇದ್ದಿದ್ದು. ಸೊ ಫ್ಯಾಮಿಲಿಯವ್ರಿಗೆ ಯಾರಿಗೆಲ್ಲ ಹೇಳಿದ್ವಿ, ಎಲ್ಲರೂ ಬಂದು ನಮಗೆ ಆಶೀರ್ವಾದ ಮಾಡಿ ಆ ಮದುವೆನೇ ಚೆನ್ನಾಗಿ ನಡೆಸ್ಕೊಟ್ರು. ಇವಾಗ ನಮ್ಮ ಫ್ಯಾಮಿಲಿಲಿ ಅಂದರೆ ನಮ್ಮ ಅಜ್ಜಿಗೆ ಮೊಮ್ಮಕ್ಕಳು ಇಷ್ಟು ಜನ ಇದ್ದೀವಿ. ಸೊ ನಮ್ಮ ಅಜ್ಜಿಗೆ ಬಂದು ಹತ್ತು ಜನ ಮಕ್ಕಳು, ಅಂದರೆ ಐದು ಜನ ಹುಡುಗಿರು, ಐದು ಜನ ಹುಡುಗರು. ಸೊ ನಮ್ಮದು ತುಂಬ ದೊಡ್ಡ ಕುಟುಂಬ. ಇವರು ಪ್ರಿಯಾಂಕಾ ಅವರ ತಂದೆ ತಾಯಿ. ಇವರು ಮಂಡ್ಯ ರವಿಯವರು ಫ್ರಾಂಕ್ ಮಾಡೋಣ ಅಂತ ಬುರ್ಕ ಹಾಕೊಂಡ್ ಬಂದಿದ್ರು. ಬಟ್ ಇವ್ರನ್ನ ತುಂಬ ದಿನದಿಂದ ನೋಡಿದ್ದೀನಿ. ಸೊ ಆರಾಮಾಗಿ ನಾನು ಕಂಡಿಡ್ದೆ, ನಾನು ಬಕ್ರ ಆಗಲಿಲ್ಲ. ಇವರು ಮದುವೆಲಿ ತುಂಬ ಎಂಟರ್ಟೈನ್ಮೆಂಟ್ ಮಾಡಿದ್ರು ಬಂದಿರೋರಿಗೆಲ್ಲ. ಇವ್ರು ಗೊತ್ತಲ್ಲ, ನಮ್ಮ ಬಜಾರ್ ಮಾಲ ಮತ್ತು ಅಂಜನ್ನು. ಇವರು ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗ, ನನ್ನ ತಮ್ಮ ಮತ್ತು ನಮ್ಮಮ್ಮ. ಸೊ ಫೈನಲಿ ಮದುವೆ ಆಯಿತು. ಎಲ್ಲರೂ ವಿಶ್ ಮಾಡಿದ್ರು ಬಂದು. ತುಂಬ ಚೆನ್ನಾಗಿ ಮದುವೆ ನಡೀತು. ಸೊ ನಾವು ಅಂದ್ಕೊಂಡಿರಲಿಲ್ಲ, ಏನೋ ಸಿಂಪಲಾಗಿ ಮಾಡೋಣ ಅಂದ್ಕೊಂಡು, ಬಟ್ ಒಂದು ತಕ್ಕ ಮಟ್ಟಿಗೆ ಮದುವೆ ಮಾಡ್ಕೊಂಡ್ವಿ. ತುಂಬ ಖುಷಿ ಆಯಿತು. ಮದುವೆ ಆದಮೇಲೆ ಹುಡುಗಿನ ಹುಡುಗನ ಮನೆಗೆ ಕರ್ಕೊಂಬರ್ತಾರೆ, ಎಲ್ರಿಗೂ ಗೊತ್ತಿರೋ ವಿಷಯನೇ. ಸೊ ಮನೆ ತುಂಬಿಸ್ಕೊಳ್ಳೋಣ ಅಂತ ಪ್ರಿಯಾಂಕನ ನಮ್ಮ ಮನೆಗೆ ಕರ್ಕೊಂಬಂದ್ವಿ.
ಬ್ರೋ, ಯಾರ ಮನೆ ಇದು?
ಸುಪ್ರೀತ್ ಅವರು ಮನೆ ಹೋಗ್ತಾ ಇದ್ದೀವಿ. ನಿನ್ನೆಯಿಂದ ಸಕ್ಕ ಸುಸ್ತಾಗೋಯ್ತು. ಮದುವೆಯಲ್ಲಿ ಕೆಲಸ ಎಲ್ಲದಕ್ಕೂ ನಾವೇ ಓಡಾಡಿ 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 ಸುಸ್ತಾಗ್ಬಿಟ್ಟಿದ್ವಿ. ಇವಾಗ ಲಗೇಜ್ ಎತ್ಕೊಂಡು ಹೋಗ್ತಾ ಇದ್ದೀವಿ. ಅದು ಪ್ರೋಗ್ರಾಮು ಇನ್ನೊಂದು ವಿಡಿಯೋ ಅಂತೆ, ಸ್ವಲ್ಪ ಮೂಮೆಂಟ್ ಕೊಟ್ಟರೆ.
ಆಯ್ತು ಸರ್, ನಮಸ್ಕಾರ.
ಹಾಂ.
ನಮಸ್ಕಾರ.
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 ಹೋಗಿ ಅಲ್ಲಿ ನೋಡು, welcome. ಹೋಗಿ ಒಳಗಡೆಯಿಂದ ಹೋಗಿ ಹೋಗು ಹೋಗು ಹೋಗು.
ವಾವ್.
ನಿಮಗೆಲ್ಲ welcome ಅದು. ಸೈಡಿಗೆ ಬನ್ನಿ.
Side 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 side. ತುಳಿಬೇಡಿ ತುಳಿಬೇಡಿ ತುಳಿ.
ನಮ್ಮ ಕನ್ನಡ ಸಂಸ್ಕೃತಿಯ ಪ್ರಕಾರ ಹುಡುಗಿ ಮನೆ ತುಂಬಿಸ್ಕೋವಾಗ ಪೂಜೆ ಮಾಡಿ ಹೊಸ್ಲಿಗೆ ಆಮೇಲೆ ಸೇರು ಒದೆಯುವಂಥದ್ದು. ಸೊ ಅದೇ ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ.
ಗೊತ್ತು ತಾನೇ ಕುಶಾಲ್?
ಹ್ಞೂ ಮಾಡ್ಲಿ.
ಅಲ್ಲ ಐತೆ ನೋಡು, ಕಟ್ಟಿರು.
ಸೈಡ್ ಬಿಡಿ ನೀವು, ನೀವು ಸೈಡ್ ಬಿಡು.
ಅದೇ ಮುಂಚೆ ಕೇಳ್ಕವ. ಏ ಹೆಸರು ಹೇಳ್ಬಿಡ್ರಪ್ಪ, ಅವ್ಳು ಕೇಳ್ತಾಳೆ.
ನಿಮ್ ಗಂಡನ ಹೆಸ್ರೇನು?
ಪುಟ ಇದು
ನಿನ್ ಹೆಂಡತಿ ಹೆಸ್ರೇನು?
ಹಾ ಬಾ ಆಯ್ತಾ.
ಹೆಂಡತಿ ಹೆಸ್ರೇನು?
ಜೋರಾಗಿ ಹೇಳೋರು.
ಜೋರಾಗಿ ಹೇಳು. ಜೋರಾಗಿ ಹೇಳು. ಜೋರಾಗಿ ಹೇಳು.
ನೋಡ್ದಾ? ಕೇಳೋಳು ಒಬ್ಳು ಆತು.
ಕಾಸ್ ಕೊಡಿ, ಕಾಸ್ ಕೊಡಿ.
ಏ ಶಿವ,
ಕಾಸ್ ಬಿಚ್ಚಕಂತ ಎಂಟ್ರಿ.
ಕುಶಾಲು ಕುಶಾಲು, ನೀನ್ ನೀನ್ ಬೇಡವಾ?
ನೀ ಬಂದ್ಬಿಡು. ಬಾ ನೀನ್ ಈ ಕಡೆ.
ನೈಸ್ ಮಾಡ್ಕೊ ಬರೋ.
ಎರಡು ರೂಪಾಯಿ ಚೇಂಜ್ ಕೊಡೋದು.
ಬೇರೆಯವ್ರ ಹತ್ರ ಇಸ್ಕೊಂಡ್ರೆ ಗುರು.
ಬೇರೆಯವ್ರ ಹತ್ರ ಇಸ್ಕೊಳಂಗಿಲ್ಲ, ಅವನ ಹತ್ರನೇ ಕೊಡ್ಬೇಕು.
ಸ್ಕ್ಯಾನರ್ ಓಪನ್ ಮಾಡು.
ನಂಬರ್
ಓನ್ಲಿ ಕ್ಯಾಶ್ ಅನ್ನೋ.
ಆಮೇಲೆ ಇಸ್ಕೊಳ್ಳೋ ಕಾಸು ಒಳಗ್ ಬಂದಾಗ ಇಸ್ಕೊಳಕ್ ಬರಲ್ಲ. ಬಲಗಾಲು ಬಲಗಾಲಲ್ಲಿ ಒದ್ಬಿಟ್ಟು ಬಾ, ಬಲಗಾಲ ಹಾಕೋದು ಬಳಕೆ ಒದ್ಬಿಟ್ಟು ಬಲಗಾಲ ಹಾಕ ಬಾ. ಹ್ಞೂ, ನಮಸ್ಕಾರ ಮಾಡ್ಕೊ.
ಬಲ್ಗಾಲ್ ಮುಂದೆ ಒದ್ಬಿಟ್ಟು ಬಾ. ಚೆಲ್ಕೋಬೇಕು ಮನೆ.
ಜಾಡ್ಸ್ ಒದಿಬೇಕು.
ಜಾಡ್ಸೋದಿ.
ಬಲಗಾಲ ಹಾಕ ಬಾ.
ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ.
ಬಾ.
ಹೋಗು ನೀನುವೆ.
ದೇವ್ರ ಮನೆಗೆ ಹೋಗಿ ಎಲ್ಲಿ ಎಣ್ಣೆ ಹಾಕೈತೆ, ಬಲಗಾಲ ಹೋಗಿ ದೀಪ ಹಚ್ಚವ. ದೀಪ ಹಚ್ಬಿಟ್ಟು ಗಂಧ ಕಡ್ಡಿ ಹಚ್ಚು.
ಐವತ್ತು ರೂಪಾಯಿ ಅಪ್ಪ ಕೊಟ್ಬಿಟ್ಟಾಗ.
ಲೋ, ಇರು ನೀನು ಕೈ ಮುಗ್ದು.
ಬೆಂಕಿ ಪಟ್ಟಣ.
ಅಲ್ಲೇ ಕೆಳಗಡೆ ಐತೆ, ಅಲ್ಲೇ ತಟ್ಟೆಯಲ್ಲಿ.